ಏ ರಾಜ್ಯ ಸರ್ಕಾರ ಹಾಕಂಗಿಲ್ರಿ, ಅದ್ ನಮಗ್ ಬರಲ್ಲ ಹಣ.
ಅಲ್ಲಲ್ಲ, ಈಗ ಒಂದು ವೇಳೆ ಅವ್ರು ಏನಾದ್ರೂ ಹೇಳುವಾಗ ತಪ್ಪಾಗಿದ್ರೆ ನೀವು ಅದನ್ನು ಕರೆಕ್ಷನ್ ಮಾಡಿ ಹೇಳಕ್ ನಿಮಗೆ ಅವಕಾಶ ಕೊಡ್ತೇವೆ, ಕೇಳ್ರಿ
ರೇ ಇವ್ರೇ, ಹಣ ನಮಗ್ ಬರಲ್ಲ, ಅದು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಅಯ್ಯೋ ರೇ ನಮ್ಗಿಲ್ಲ ರೀ ಸಸ್ ಅಂಡ್ ಸರ್ಚಾರ್ಜ್. ಎಸ್ ಸರಿ ಹೇಳ್ಬೇಕ್ರಿ. ಈಗ ನಾವು ಮಾತಾಡಿದೀವಲ್ಲ, ಇದ್ರಲ್ಲಿ ಏನಾರ ತಪ್ಪಿದ್ರೆ ಆಮೇಲೆ ಹೇಳ್ರಿ ಇವ್ರು ಸುಳ್ಳು ಹೇಳಿರು ಅಂತವ.
ಗೌಡ್ರ, ಮಾತಾಡ್ರಿ. ಮಾತ್ ಆಯ್ತು ಆಯ್ತು, ಹೇಳಿದೇವೆ ತಗೊಳ್ರಿ, ಅದನ್ನೇ ಹೇಳೇವಿ
ಇದರಿಂದ ನಮಗೆ ಒಂದು ಹೆಚ್ಚು ಕಮ್ಮಿ ಒಂದು ಹತ್ತನ್ನೆರಡು ಸಾವಿರ ಕೋಟಿ ಹಣ ಕಡಿಮೆ ಆಗಿದೆ. ಅದನ್ನ ಹಿಂದೆ ಮಾಡ್ತಿರ್ಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಆ ಸೆಸ್ಸು ಸರ್ಚಾರ್ಜ್ನ ನಮಗೆ ಕೊಡದೇ ಇದ್ರು, ನಮ್ಗೆ ಹಣ ಕೊಡದೇ ಇದ್ರು ಅವರು ಸರ್ಚಾರ್ಜನ್ನ ಏನ್ ಸರ್ ಅಲ್ಲಲ್ಲ, ನೀವೇನು ಹಿಂಗೆ ತಲೆ ಬಡ್ಕತ್ತ ಇದ್ರಲ್ಲ ಹೇಳ್ರಿ. ಅಲ್ಲಲ್ಲ, ಹೌದು, ಅವ್ರು ಹೇಳ್ಬೇಕಲ್ಲ.
ಅವರೇ ತಲೆ ಬಡ್ಕೊಂಡು ಬರ್ತಾರೆ ನೋಡಿ. ರಾಯರೆಡ್ಡಿ ಅವ್ರು ಹೀಗೆ ಮಾಡ್ತಾರೆ.
ಏ ತಡೀರಿ ತಡೀರಿ, ಅವ್ರು ಹೇಳಿ.
ಸರ್. ಒಂದ್ ನಿಮಿಷ ತಡ್ರಿ ಗೌಡ್ರ, ನೀವು ಕುಂದ್ರಿ
ನಿಮ್ಮ ವಿಚಾರಕ್ಕಲ್ಲ, ನಮ್ ನಮ್ಮ
ಏ ಹೇಳ್ರಿ ಹೇಳ್ರಿ, ಆಯ್ತು ತಡ್ರಿ, ಅವರೇ ಹೇಳಿ ಸುಮ್ಕಿರ್ರಿ,
ಆರ್ಥಿಕ ಸಲಹೆಗಾರಿ ಒಪ್ಕೋತಾ ಇಲ್ಲ.
ಗೌಡ್ರ,
ಅವರೇ ಅವರೇ ಹೀಗೆ ಮಾಡ್ತಾರೆ ನೋಡಿ.
ಅವರೇ ಹೇಳಿ ಸುಮ್ಕಿರ್ರಿ.
ನೀವು ಒಂದ್ ನಿಮಿಷ ಕೂತ್ಕೊಳ್ರಿ,
ನಿಮ್ಮ ವಿಚಾರಕ್ಕಲ್ಲ, ನಾವು
ನಿಮ್ಮ ಮಾತು ಕೇಳಿ,
ಅವ್ರು ಹೇಳಿ.
ಅವರು ಏನಪ್ಪ ಇದು
ಆ
ನಿಮ್ಮ ಮಾತು ಕೇಳಿ ಏನ್ ಮಾಡ್ತಾ ಇದ್ದಾರೆ ನೋಡಿ ರಾಯರೆಡ್ಡಿ
ಹೋಲ್ ಬಿಡೋ ಅಂತ ಅಂದೆ.
ಅಲ್ಲಲ್ಲ, ನೀವು ಇಲ್ಲಿ ಕೂತ್ಕೊಂಡು ಹಿಂಗ್ ಅಂದ್ಬಿಟ್ರೆ ನಾನೇನ್ ಹೇಳ್ಬೇಕು?
ಅವರು. ಸಲಹೆಗಾರರು
ಏನೋ ನಾನೇನೋ ತಪ್ಪು ಹೇಳ್ತಾ ಇದ್ದೀನೇನೋ ಅಂತ ತಿಳ್ಕೊಬೇಕಲ್ಲ.
ಆಗ್ತಾ ಇಲ್ಲ.
ನೀವೇ ಏನು ನಿಮ್ದು ಏನ್ ತಪ್ಪಿಲ್ಲ,
ಅಲ್ಲ, ಶಿವಲಿಂಗೇಗೌಡರಿಗೆ
ಆ
ನಿಮ್ದು ಏನು ತಪ್ಪಿಲ್ಲ ಅಂದೆ
ಮಾತಾಡಕ್ ಅವಕಾಶ ಮಾಡ್ಕೊಡಿ.
ನಮ್ದೇನು ತಪ್ಪಿಲ್ತಾನೆ? ಹಾ, ಅದೇ ಅವರು
ಇಲ್ಲ ಇಲ್ಲ, ಸರಿ ತಗೊಳ್ರಿ, ಸರಿ ಐತಿ,
ರಾಯರೆಡ್ಡಿ ಅವ್ರ ಕರೆಕ್ಟ್ ಮಾಡ್ರಿ ಅದನ್ನ.
ಕೃಷ್ಣಪ್ಪರು ಹೇಳಿದ್ಕೆ ನಿಮಗೆ ಅಂದ್ರಿಂದ್ರೆ ನಾನೇನೋ ತಪ್ಪು ಹೇಳ್ತಾ ಇದ್ದೀನಿ ಇಲ್ಲಿ ಹೇಳ್ಬಾರ್ದು ಅಂತ ಅಂತ ಹೇಳ್ದೆ ನಾನು.
ರಾಯರೆಡ್ಡಿ ಅವ್ರ ಕರೆಕ್ಟ್ ಮಾಡ್ರಿ, ಏನೋ ತಪ್ಪಿದ್ದಿದ್ರ ಅದನ್ನ.
ಹಾ ಸರಿ ಇದೆ, ಹೇಳ್ರಿ.
ರಾಯರೆಡ್ಡಿ ಕರೆಕ್ಷನ್ ಮಾಡ್ಬೇಕದ್ನ, ಏನೋ ತಪ್ಪಾಯ್ತು ಮೋಸ್ಟ್ಲಿ.
ಅಲ್ಲ, ಇದ್ರೆ ಕರೆಕ್ಷನ್ ಮಾಡಿ, ತಪ್ಪಿದ್ರೆ.
ಇಲ್ಲ ಇಲ್ಲ, ಸರಿ ಇದೆ.
ಇಲ್ಲ ಇಲ್ಲ ಕರೆಕ್ಟ್.
ನಾನು ಕರೆಕ್ಷನ್ ಮಾಡೋದು ಬೇಡ, ಕರೆಕ್ಷನ್ ಮಾ
ಅವ್ರು ಏನ್ ಹೇಳ್ತಾರೆ, ಕರೆಕ್ಷನ್ ಮಾಡಿದ್ರೆ ನೀವು ಕೇಳಲ್ಲ ಅಂತ ಹೇಳ್ತಾರೆ ಅವ್ರಷ್ಟೇ.
ಅಲ್ಲ, ಕರೆಕ್ಷನ್ ಮಾಡೋ ಅವಶ್ಯಕತೆ ಇಲ್ಲ.
ಅಲ್ಲ ರಾಯರೆಡ್ಡಿ ಅವರೇ,
ನೀವು ಮಾತಾಡ್ತಾ ಇರೋ ಉದ್ದೇಶ ರಾಜ್ಯಕ್ಕೆ ಬಹಳ ಹಣಕಾಸಿನ ಅನ್ಯಾಯ ಆಗಿದೆ ಅನ್ನೋದು ನಿಮ್ಮ ಉದ್ದೇಶ.
ಹೌದು.
ಆದ್ರೆ ಮಾತನಾಡುವಂತ ಸಂದರ್ಭದಲ್ಲಿ ತಾಂತ್ರಿಕವಾಗಿ ಸರಿನೋ ತಪ್ಪೋ ಮಾತಾಡ್ತೀರಿ, ಉದ್ದೇಶ ಸರಿ ಇದೆ. Your intention is good.
ಏನು
Your intention is
ರೇ ರೇ ಇರ್ರಿ, ಏನು ತಾಂತ್ರಿಕವಾಗಿ ತಪ್ಪಾಗಿದೆ?
ನಿಮ್ಮ ನಿಮ್ಮ ಉದ್ದೇಶ ಸರಿ ಇದೆ ಅಂತ ಹೇಳಿದೆ.
ಅಲ್ಲ, ಉದ್ದೇಶ ಸರಿ ಇದೆ, ಸರಿ ರೀ, ಏನ್ ತಾಂತ್ರಿಕವಾಗಿ ತಪ್ಪಾಗಿದೆ ಹೇಳಿ?
ನಾನು
ಅಲ್ಲ,
ತಾಂತ್ರಿಕ ತಪ್ಪಾಗಿದೆ.
ಅದು ಡಿಸ್ಕಷನ್ ಮಾಡೋ ಮಾಡೋಣ.
ಆ
ಉದ್ದೇಶ ಉದ್ದೇಶ ಸರಿ ಇದ್ಮೇಲೆ ಮುಗಿದೋಯ್ತು.
ಹಾ ಸರಿ ಆತ್ ತಗೊಳ್ರಿ.
ಅಲ್ಲ, ನೀವು ತಪ್ಪು ಮಾತಾಡಕತ್ತೀರಿ ಅಂತ ಹೇಳಿದ್ರು ಅವ್ರೀಗ.
ಅಲ್ಲ, ನೀವೇನು
ಉದ್ದೇಶ ಸರಿ ಇದೆ,
ಇಲ್ಲ, ತಪ್ಪು ಮಾತಾಡಕತ್ತೀರಿ ಅಂತ ಹೇಳಿದ್ರು ಈಗ ಅವ್ರು.
ನಮ್ಮ ಉದ್ದೇ ನಮ್ಮ ಉದ್ದೇಶ ರಾಯರೆಡ್ಡಿ ಅವರೇ, ನಮ್ಮ
ಉದ್ದೇಶ ಸರಿ ಇದೆ,
ರೈಟ್ ರೈಟ್.
ಉದ್ದೇಶ ತಪ್ಪಾಯ್ತಾ?
ಗೌಡ್ರ, ನೀವು ಮಾತಾಡ್ ಸರಿ ಇದೆ, ಮಾತಾಡಿ.
ಶರತ್
ಅಲ್ಲ ರೀ, ನೀವಿಲ್
ತಾಂತ್ರಿಕ ತಪ್ಪಾಗಿದೆ.
ಇಲ್ಲ ಇಲ್ಲ, ಯಾಕಂದ್ರೆ
ಶರತ್ ಕೂತ್ಕೊಳ್ರಿ
ಶಿವಲಿಂಗೇಗೌಡರು ತಪ್ಪು ಮಾತಾಡಕತ್ತಾರ ಅಂತ.
ರಾಯರೆಡ್ಡಿ ಹೇಳಕತ್ತಾರ.
ಉದ್ದೇಶ ಸರಿ ಇದೆ.
ಜೈ ಜೈ
ಕೂತ್ಕೊಳ್ರಿ ಕೂತ್ಕೊಳ್ರಿ.
ಅಲ್ಲ, ಡಿಸ್ಟರ್ಬ್ ಅಲ್ಲ, ಇವ್ರು ಮಾಡಿದ್ ಸರಿಲ್ಲ.
ಹಣ ಕಡಿಮೆ ಬ
ಇದು ನೀವು ಏನೋ ಪ್ರಜ್ಞಾವಂತರಾಗಿದ್ರೆ ನಾವೇನಾರು ತಪ್ಪು ಮಾಡಿದ್ರೆ ರ್ಯಾಟಿಫೈ ಮಾಡ್ಬೇಕು ನೀವು.
ನಾನು ನಾನೇನು ಅದನ್ನ ಹೇಳಿಲ್ಲ. ನಾನು ಹೇಳಿದ್ದು ನಿಮ್ಮ
ಇಲ್ಲ ಗೌಡ್ರ, ನೀವು
ಅಲ್ಲಿ ಕೂತ್ಕೊಂಡು ಈಗ
ಉದ್ದೇಶ
ಹೇಳಿದ್ ಸರಿ ಇದೆ,
ಅಂದ್ಬಿಟ್ರೆ
ಸರಿ ಇದೆ, ತಾಂತ್ರಿಕವಾಗಿ ಏನೋ ಹೇಳಿರ್ಬೋದಪ್ಪ ಅಂತ ಅವ್ರಿಗೆ ಹೇಳಿದೆ.
ಮಾತಾಡ್ರಿ. ಈಗ ಇನ್ನು ಟೈಮ್, ಇನ್ನು ಬೇರೆ ಮಾತಾಡೋದಾರ ದೌಡ್ ಮುಗಿಸ್ರಿ.
ಎದಕ್ಕೆ ಹೇಳ ಹೇಳ ಅದು ಹೇಳಂದ್ರೆ ಸರ್ಚಾರ್ಜ್ ಸರಿ, ಸರ್ಚಾರ್ಜ್ ಏನಿದೆ ಮತ್ತು
ರಾಯರೆಡ್ಡಿ ಅವರೇ, ಸ್ವಲ್ಪ ಈಗ ಈಗ ಮಾನ್ಯ ಸಭಾಧ್ಯಕ್ಷರೇ, ಇಲ್ಲ ಇಲ್ಲ ಇದು ಅವ್ರ
ಸಲಹೆಗಾರರಿಗಿಂತ ಗೊತ್ತಾ, ಅವ್ರು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ,
ಎಕ್ಸೆಪ್ಟ್
ಆರ್ಥಿಕ ಸಲಹೆ ತಪ್ಪಾಗಿ ಹೇಳಿ ಇಲ್ಲತ್ತ ನಾವೇನಾರು ತಪ್ಪು ಮಾಡಿದ್ರೆ
ಅವ್ರು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ.
ಸರಿ ಗೌಡ್ರ ಮಾತಾಡ್ರಿ.
ಹೇಳ್ರಿ.
ಆತ ಗೌಡ್ರೆ, ಗೌಡ್ರ ನೀವು ಅದ್ರಾಗ ಟೈಮ್ ಪಾಸ್
ಆರ್ಥಿಕ ಮಾನ್ಯ ಸಭಾಧ್ಯಕ್ಷರೇ,
ತಡ್ರಿ ತಡ್ರಿ ಅವ್ರು ಹೇಳಿ.
ಮಾಡಬೇಡ್ರಿ, ಮಾತಾಡ್ರಿ.
ಅಲ್ಲ ಈಗ
ಉದ್ದೇಶ ಸರಿ ಇದೆ ಬಿಡ್ರಿ,
ನೀವು ನೀವು
ಪಾಯಿಂಟ್ ಆಫ್ ಆರ್ಡರ್
ಡೀಟೇಲ್ ಹೋಗೋದು ಬೇಡ.
ನೀವು ಚಾಲೂ ಮಾಡ್ರಿ,
ಮಾನ್ಯ ಸಭಾಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್, point of
ನಾನು ಹೇಳಿದ್ದು ಅವ್ರು ಕೇಳಿದ್ರು ಆಗಿತ್ತು ಬಿಡಪ್ಪ, ಅವ್ರ ಉದ್ದೇಶ ಸರಿ ಇದೆ. ನೋಡಿ ಅಧ್ಯಕ್ಷರೇ, ಶಿವಲಿಂಗೇಗೌಡರು ಮಾತನಾಡುವ ಉದ್ದೇಶ ನೂರಕ್ಕೆ ನೂರು ಕರೆಕ್ಟ್ ಆಗಿದೆ.
ಹೇಳ್ರಿ. ಸರಿ ಇದೆ, ಸರಿ ಸರಿ ಸರಿ,
ತಾಂತ್ರಿಕವಾಗಿ ಹೆಚ್ಚು ಕಡಿಮೆ ಮಾತಾಡ್ತಿರ್ಬೋದು, Not not necessary ಇದೇ ತರ ಮಾಡಬೇಕು, ಸರ್ಚಾರ್ಜ್ ಹಂಗಿರ್ಬೇಕು, ಇದೇ ಹಂಗಿರ್ಬೇಕು.
ಆಗ್ಬೋದು ಆಗ್ಬೋದು.
That is a a financial trick, that's a different matter.
different. Yes,
ಆದ್ರೆ ಅವ್ರ ಉದ್ದೇಶ ಏನಿದೆ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ,
ಅಂದ್ರ ನೀವ್ ಹೇಳಿದಾಗ ಅವ್ರು ತಪ್ಪು ಮಾತಾಡಿದ್ರ ಅಂತ ಹೇಳಿ,
ಸರಿ ಸರಿ,
ಅವ್ರು ತಪ್ಪು ಮಾಡಿದ್ದಾರೆ
ಅದನ್ನ ಸರಿ ಮಾಡಿ
ಅವ್ರು ಹೇಳೋದು ತಪ್ಪು ಮಾತಾಡಿದ್ರ ಅಂತ ಹೇಳಿ ನೀವು.
ಮಾತಾಡಿದಾರಲ್ಲ, ಅವ್ರು ತಪ್ಪು ಮಾತಾಡಿದಾರಲ್ಲ, ನೀವು ಶಿವಲಿಂಗೇಗೌಡರು ತಪ್ಪು ಮಾತಾಡಿದಾರ ಅಂತ ಹೇಳ್ತಾ ಇದ್ದೀರಲ್ಲ.
ಅಂತ ನೀವು ಹೇಳಿದ್ರಿ, ನಿಮ್ಮನ್ನ ಅಪ್ರಿಸಿಯೇಟ್ ಮಾಡ್ತೇನೆ. I appreciate your talk.
ಹಾ ಸರಿ, ಮಾತಾಡ್ರಿ ಗೌಡ್ರು.
ರಾಯರೆಡ್ಡಿ ಸಾಹೇಬ್ರೆ, ರಾಯರೆಡ್ಡಿ ಅವ್ರ ಅಂದ್ರ ಸಮ್ ಕರೆಕ್ಷನ್ ಐತಿ, ತಪ್ಪು ಮಾತಾಡಕತ್ತಾರ ಅವರಲ್ಲ.
ಏ ಶಿವಲಿಂಗೇಗೌಡರು ಮಾತಾಡ್ ಸರಿ ಅದಾರ. ಕುತ್ಕೊಳ್ರಿ Chandru, ಕುತ್ಕೊಳ್ರಿ.
Surcharge, duty, no need to talk here. It is a it is a purely union government.
ಸರಿ ಇದೆ, ಇದು ಸರಿ,
ಇದು
ಸರಿ ಇದೆ, ಎಲ್ಲರೂ ಸರಿ ಇದೆ, ನೀವು ಕುಂತ್ರಿ ಸುಮ್ಮನೆ.
ಇದು ಸರಿ, ಅದು ಸರಿ ನೋಡಿ, ಅದು ಸರಿ.
ಅದು ನಮ್ಮ ಸ್ಟೇಟಿಗೆ ಪವರ್
ಏ
ಈಗ ನೀವು ಮಾತಾಡಿ
ಇಲ್ಲ,
ಕಾಮತಣ ಪುತ್ಳಪ್ಪ
ತಪ್ಪು ಅಂತ ಆಯ್ತಲ್ಲ, ಅದು ಸರಿ.
ಸರ್ಚಾರ್ಜ್ ಅಂಡ್ ಡ್ಯೂಟಿಗೆ we don't have power.
ನಿಂದ ಜಾಸ್ತಿ ಆಗೈತಿ.
ಅದನ್ನ ಸರಿ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅವರು. ಅವ್ರು ಏನ್ ಹೇಳ್ತಾ ಇದ್ದಾರೆ ಶಿವಲಿಂಗೇಗೌಡರು, ನೀವೇ
ಏ ನಾನ್ ಹೇಳಿದ್ದು
ಧರ್ಮಸ್ಥಳದ ಪುಣ್ಯ
ತಗೊಂಡ್ಬಿಡ್ತೀರಪ್ಪ
ಕೇಳ್ರಿ,
ಕೆಸರ ಅವ್ರಿಗೆ.
ಸರ್ಚಾರ್ಜು.
ನಾನ್ ಯಾವ್ದಾರ ಮಿಸ್ಟೇಕ್ಸ್ ಹೇಳಿದ್ರೆ ದಯಮಾಡಿ
ಹಾ,
ಕರೆಕ್ಷನ್ ಮಾಡ್ರಿ.
ಏನಾರ ಇದ್ರೆ ಸರಿ ಮಾಡಿ, ಸಣ್ಣ ಸಣ್ಣ ಮಿಸ್ಟೇಕ್ಸ್ ಇದ್ರೆ ಅಂತೆಲ್ಲ ಹೇಳಿದ್ ನಾನು,
right, correct, you are right, you are right.
ಈಗ ಸರಿ ಐತ್ ನೋಡ್ರಿ, ರೈತರಿಗೆ ನಡೀತತಿ
ಆಯ್ತಾ? ಆದ್ರೆ ಅವರು ಇವರು ಆಯ್ತಪ್ಪ, ಈಗ
ಮತ್ತೆ ನಾವೇ ನಾವ್ ಹೇಳಿದ್ರೆ ಯಾಕೆ ಕೇಳಲ್ಲ ನೀವು?
ಗೌಡ್ರ.
ಸೆಸ್ಸು ಸರ್ಚಾರ್ಜ್ ಕೊಡ್ತಾರೇನ್ರಿ ನಮ್ಗೆ?
ಮತ್ತೆ ನಾವ್ ಹೇಳಿದ್ರೆ ಯಾಕೆ ಕೇಳಲ್ಲ ಶಿವಲಿಂಗೇಗೌಡ್ರೆ?
ಆ ಅಲ್ಲ, ಕೇಂದ್ರ ಸರ್ಕಾರ ಸೆಸ್ಸು ಸರ್ಚಾರ್ಜ್ ಕೊಡುತ್ತಾ?
ಅದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗ್ಬೇಕು ಬರ್ಬೇಕಾದ್ರೆ, ಮೊದಲು ಬರ್ತಾ ಇರ್ಲಿಲ್ಲ.
ಬರ್ತಾ ಇರ್ತಾನೆ ಅಲ್ಲ, ಮತ್ತೆ ಬರ್ತಾ ಇಲ್ಲ ಅಂತ ಅವ್ರಿಗೆ ಹೇಳ್ದೆ ನಾನು, ನಮಗೆ ಕೊಡ್ತಾ ಇಲ್ಲ ಅಂತ ಹೇಳ್ದೆ.
ಆದ್ರೆ ಅವ್ರ ಉದ್ದೇಶ ಸರಿ ಇದೆ ಅಂತ ಹೇಳಿದ್ನಲ್ಲ ನಾನು, ತಾಂತ್ರಿಕವಾಗಿ ಕರೆಕ್ಟ್, you are right.
ಅವ್ರೇನ್ ಹೇಳಿದ್ರು, ಅವ್ರು ಅಮೆಂಡ್ಮೆಂಟ್ ಮಾಡಿ ತಗೋ ಬರ್ಬೇಕು ಅಂದ್ರು.
ರೆಡ್ಡಿ ಅವರೇ, ರೆಡ್ಡಿ ಅವರೇ, ರೇ ರೆಡ್ಡಿ ಅವರೇ, ನೀವು ಆರ್ಥಿಕ ಸಲಹೆಗಾರರು.
ಅಧ್ಯಕ್ಷರೇ, ಇದು ಟೆಕ್ನಿಕ್ ಆಗಿ ಶಿವಲಿಂಗೇಗೌಡರು
ಪೆಟ್ರೋಲ್ ಡೀಸೆಲ್ ಸೆಸ್ ನಾವು ಹಾಕ್ತೀವಿ, ಅವ್ರು
ಸಾಕ್ ಬಿಡಿ ಪಾಪ, ಅವ್ರು
ಮಾತಾಡೋದು ಸರಿ
ರೇ
ಮಾತಾಡ್ಲಿ.
ಇಲ್ಲ.
ಹಾಕ್ತಾರ್ರಿ, ಯಾರು
ಪೆಟ್ರೋಲ್ ಡೀಸೆಲ್ ಸೆಸ್
ದಯವಿಟ್ಟು
The
ಹಾಕ್ತಾರ್ರಿ?
ಅಲ್ಲ ರೀ ಅದು, tax.
bottom line bottom line
ರಾಯರೆಡ್ಡಿ ಅವ್ರು ಮಾತಾಡೋ ಕೇಳಿ,
petrol diesel ಮೇಲೆ ಹಾಕೋದು ರಾಜ್ಯ ಸರ್ಕಾರದ್ದು,
bottom line ಅವ್ರು ಮಾತಾಡ್ತಾ ಸರಿ ಇದೆ.
ಅದೇ ಅದೇ ಹೇಳ್ತಾ ಇದ್ದೀನಿ ನಾನು.
ರಾಜ್ಯ ಸರ್ಕಾರನೂ ಆಗುತ್ತೆ, ಕೇಂದ್ರ ಸರ್ಕಾರನೂ ಹಾಕುತ್ತೆ.
ನಾವು ಹೇಳ
ಆದ್ರೆ ಕೇಂದ್ರ ಹಾಕೋ ಸೆಸ್ಸಿನಲ್ಲಿ ಒಂದ್ ರೂಪಾಯಿ ಹಣನ ಕರ್ನಾಟಕ ರಾಜ್ಯ ಸರ್ಕಾರ ಕೊಡೋದಿಲ್ಲ ಯಾವುದೇ ರಾಜ್ಯ ಸರ್ಕಾರಕ್ಕೆ.
ಅಮೆಂಡ್ಮೆಂಟ್ ಮಾಡ್ರಿ, ಇಡೀ ದೇಶದಲ್ಲಿ ಕೊಡೋಲ್ಲ, ಇಡೀ ದೇಶದಲ್ಲಿ ಕೊಡೋಲ್ಲ.
ಏನ್ ಮಾತಾಡ್ತಾ ಇದ್ರ ನೀವು?
ಅದನ್ನೇ ನೀವು ಹೇಳೋದು, ಇಡೀ ದೇಶಕ್ಕೆ
ನೀವೇ ಹಾಕೋದು ಪೆಟ್ರೋಲಿಗೆ ಗೊತ್ತು,
ಏ ಸುರೇಶ್ ಗೌಡ್ರೆ,
ಮಾತಾಡ್ಲಿ ಬಿಡ್ರಿ.
ನಿಮಗೂ ಅಧಿಕಾರ ಕೊಟ್ಟಾರೆ.
ಸುರೇಶ್ ಗೌಡ್ರೆ ಕುತ್ಕೊಳ್ರಿ.
ಅಲ್ಲಲ್ಲ,
ಮಾಡು ಅಂತ ಹೇಳಿ.
ರೇ
ಅಲ್ಲ, ಅವ್ರ ಪಾರ್ಟ್ನರ್ ಇದಾರಲ್ಲ ಅವರು,
ಹೇಳುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡ್ಲಿ ರೈತರವರು.
ಯಾಕ್ರಿ ಹಂಗ್ ಮಾಡ್
ರಾಹುಲ್ ಗಾಂಧಿ ಮಾತಾಡೋ ಕೇಳಿ, ಅಲ್ಲಿ
ಈಗ ನಮ್ಮಂಗ
ಏ ನನಗೆ
ಪಾರ್ಲಿಮೆಂಟ್ ಅಲ್ಲಿ ಮಾತಾಡೋ ಕೇಳಿ,
ಮಾತಾಡ್ಲಿ ಬಿಡ್ರಿ,
ಏ
ಅದನ್ನ ಕಾನ್ಸ್ಟಿಟ್ಯೂಷನ್ ಬದಲಾವಣೆ
ಮಾತಾಡ್ಲಿ.
ತೀರಾ ಏನೇನೋ
ಆಗ್ಬೇಕು ಅಂತ ಯಾಕೆ ಮಾತಾಡ್ತಾರೆ?
ಗೌಡ್ರ,
ಮಾತಾಡೋದಲ್ಲ
ಆಗೋ ಕೆಲಸ ಮಾತಾಡೋ ಕೇಳಿ, ಸುಮ್ಮನೆ ಗೂಬೆ ಕುಣ್ಸೋದು, ಕಾಗೆ
ಗೌಡ್ರ ನನ್ ಕಡೆ ನೋಡ್ರಿ, ನೀವು ಅಲ್ಯಾಕ್
ಅಲ್ಲ, ನೀವು
ಗೂಬೆ ಕಂಪೇರ್
ಅಲ್ಲ,
ನೋಡ್ತೀರಿ, ಈ ಕಡೆ
ಮಾಡ್ಕೊಂಡು.
ಏನ್ರಿ ಸರ್, ಏ ಒಂದ್ ರೂಪಾಯಿ ಕೊಡ್ತಾರೆ ಅಂದ್ರೆ ಹೇಳಿ ಖರ್ಚಿ.
ನೋಡ್ರಿ. ಗೌಡ್ರ, ನನಗ್ ನನಗ್ ನೋಡಿ ಮಾತಾಡ್ರಿ, ನೀವು ನನ್ನ ಕಡೆ ನೋಡ್ರಿ.
ನಾಯಕರು ದಯಮಾಡಿ ಅವರಿಗೆ ಸೂಚನೆ.
ಈಗ ಅಧ್ಯಕ್ಷರೇ, ಅವರು ಇಲ್ಲ ತಾಳ
ಆಯ್ತು, ಇದು ಒಂದನೇದು
ವಿರೋಧ ಪಕ್ಷ ನಾಯಕರು ಅವರಿಗೆ.
ಶಿವಲಿಂಗೇಗೌಡ್ರೆ, ಈಗ ಶಿವಲಿಂಗೇಗೌಡ್ರು
ಹೇಳಿ ಸರ್.
ನೀವು ಪೆಟ್ರೋಲ್ ಡೀಸೆಲ್ ಬಗ್ಗೆ ಏನೋ ಮಾತಾಡಿದಿರಾ?
ಮಾತಾಡ್ತಾ ಇದ್ದಾರೆ, ಮಾತಾಡುವಾಗ ತಪ್ಪುಗಳು ಮಾತಾಡ್ತಾ ಇದ್ದೀರಾ ಅಂತ ರಾಯರೆಡ್ಡಿ ಅವರೇನೋ ಅವರು ಕ್ಲಾರಿಫಿಕೇಶನ್.
ಪೆಟ್ರೋಲ್ ಡೀಸೆಲ್ಗೆ ಪೆಟ್ರೋಲ್ ಡೀಸೆಲ್ ಅಲ್ಲ, ಪೆಟ್ರೋಲ್ ಡೀಸೆಲ್ ಬಗ್ಗೆ ಮಾತು
ರಾಯರೆಡ್ಡಿ ಅವರೇ, point of order, point of order.
ಇವರು ಪೆಟ್ರೋಲ್ ಡೀಸೆಲ್ ಅಂತಂದ್ರು, ಅದಕ್ಕೆ ನಾನು
ಹಾ ಹೇಳಿ ಸರ್.
ಈಗ
ಅಶೋಕಣ್ಣ, ಪೆಟ್ರೋಲ್ ಡೀಸೆಲ್ ಸೆಸ್ ಕೊಡ್ಬೇಕಂತೆ. ಅದು ಪ್ರ- ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತ ಕೊಡೋದು ಯಾವ್ದಂತೆ
ಈಗ
ಆಯ್ ಸುರೇಶ್ ಗೌಡ್, ನೀವ್ ಯಾಕೆ
ಕೇಳಿ ಅದನ್ನ ಅವ್ರಿಗೆ
ಈಗ
ಆಗಾಗ ಮಾತಾಡ್ತೀರಿ?
ಸ್ವಲ್ಪ ಎಜುಕೇಟ್ ಮಾಡಿ ಅವ್ರನ್ನ.
ಶಿವಲಿಂಗ ಶಿವಲಿಂಗೇಗೌಡರು ಅವ್ರು ಮಾತಾಡೋದ್ರ ಬಗ್ಗೆ ರಾಯರೆಡ್ಡಿ ಅವರೇನೋ ಕ್ಲಾರಿಫಿಕೇಶನ್ ಹೇಳಿದ್ದಾರೆ, ಅದು ಗೊಂದಲ ಆಗೋಯ್ತು.
ಅಶೋಕ್ ಅವರೇ, ಈ ಸುರೇಶ್ ಗೌಡ್
ಅದೇ ಒಂದು ಇಪ್ಪತ್ತು ನಿಮಿಷ ಆಯ್ತು. ರಾಯರೆಡ್ಡಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ಅದು ಹಂಗಲ್ಲಪ್ಪ, ಅದು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಗ್ಬೇಕು, ಎಲ್ಲರೂ ಇದ್ದಾಗ ಅದೇ ಬಂದಿದೆ ಅಂತ ನಾನು ಹೇಳ್ತಾ ಇರುವಂಥದ್ದು.
ಯಾರಿಗೆ ಹೇಳಿದ್ದವರು?
ಆ ಶಿವಲಿಂಗೇಗೌಡರಿಗೆ, ನಮ್ಗೆ ಹೇಳಲಿಲ್ಲ, ಶಿವಲಿಂಗೇಗೌಡ್ರಿಗೆ ಹೇಳಿದ್ರು. ಅವರಿಬ್ಬರು ಜಗಳ ಶುರು ಮಾಡ್ಕೊಂಡ್ರು.
ಮತ್ತೆ
ಅಶೋಕ್
ಇಲ್ಲಿ ನಮ್
ಅವ್ರು ಹೇಳಿಲ್ಲ ಅಂತ ಹೇಳ್ತೀರಿ.
ಏ ಅಶೋಕ್, ನಮ್ಮಿಬ್ಬರ ನಡುವೆ ಜಗಳ ಇಲ್ಲ.
ಜಗಳನೇ ಜಾಸ್ತಿ ಆಗಿತ್ತು, ಅದ್ರಲ್ಲಿ ಅವರಿಬ್ಬರು ಜಗಳ ಶುರು ಆಗೋದು.
ಅಲ್ಲ ಅಲ್ಲ, ಒಂದ್ ನಿಮಿಷ, ನಮ್ಮಿಬ್ಬರು ನೋಡಿ, ಒಂದ್ ಮಿನಿಟ್
ಈಗ ಅದ ಇಪ್ಪತ್ತು ನಿಮಿಷ ಹೊರಟೋಯ್ತು ಅವರಿಬ್ಬರು ಜಗಳ.
ಹೇಳ್ರಿ, ಸರಿಯಾಗಿ ಹೇಳಿ ಸರ್.
ನೋಡಿ ಅಧ್ಯಕ್ಷರೇ,
ಅದಕ್ಕೆ ನಾನು ಶಿವಲಿಂಗೇಗೌಡ್ರಿಗೆ ಹೇಳೋದು,
ಆಯ್ತು, ಕೇಳ.
ಅಶೋಕ್ ದಯವಿಟ್ಟು ಕೇಳಿ ನೋಡಿ,
ಬಿಡಿ ಆಯ್ತು,
ಅಲ್ಲಲ್ಲ,
ಶಿವಲಿಂಗೇಗೌಡರು ಸ್ವಲ್ಪ
ಆಗಿದ್ದಾಗೋಯ್ತು,
ಆಯ್ತು, ಹೇಳಿ ಮುಗಿಸ್ಲಿ.
ಕೇಳಿ ಹೇಳ್ತೇನೆ, ಅವ್ರು ತೆಗ್ದಿದ್ದು ಕೇಳ್ತೇನೆ.
ಮಾತ್ ಬಿದ್ರೆ ಹೋಯ್ತು, ಮಾತ್ ಬಿದ್ರೆ
ಅಶೋಕ್ ಅವರೇ, ಅಶೋಕ್
ಶಿವಲಿಂಗೇಗೌಡರು ಮಾತನಾಡೋ ಉದ್ದ
ಅಲ್ಲ ಸರ್.
ಅವರೇ,
ಶಿವಲಿಂಗೇಗೌಡ್ರೆ ಅಲ್ಲ ರಾಯರೆಡ್ಡಿ ಅವ್ರು, ನೀವೇ ಹೇಳಿದ್ದೀರಾ.
ಅಶೋಕ್ ಪ್ರತಿಪಕ್ಷ ನಾಯಕರೇ, ಒಂದ್ ಸೆಕೆಂಡ್,
ದಯವಿಟ್ಟು ದಯವಿಟ್ಟು ಕೇಳಿ. ಅವರು ಒಬ್ಬ ಹಿರಿಯ ಸ ಅಧ್ಯಕ್ಷ, ಸದನದ ಹಿರಿಯ ಸದಸ್ಯರಿದ್ದಾರೆ. ಶಿವಲಿಂಗೇಗೌಡರು ರಾಜ್ಯದ ಆಸಕ್ತಿಯ ಬಗ್ಗೆ ಬಹಳಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. I appreciated him.
ಎಲ್ಲರಿಗೂ ಗೊತ್ತಿದೆ ಅದೀಗ.
ಆದರೆ ಕೆಲವು ವಿಚಾರಗಳು ಸರಿ ಇದೆ. ಅವ್ರು ನನಗೆ ಏನ್ರಿ ಅಂತ ಕೇಳಿದ್ರು, ಹಿಂಗ ಮಾಡಿದೆ. ಕೆಲವು ತಾಂತ್ರಿಕ ತೊಂದರೆಗಳು ನೋಡಿ ಅಧ್ಯಕ್ಷರೇ, ಕೆಲವು ತಾಂತ್ರಿಕ ತೊಂದರೆಗಳನ್ನ ಇಲ್ಲಿ ಮಾತನಾಡುವ ಅವಶ್ಯಕತೆ ಇಲ್ಲ. ತಾಂತ್ರಿಕ ತೊಂದರೆಗಳು ಬೇರೆ ಬೇರೆ ಕಾರಣಕ್ಕಾಗಿರ್ತದೆ, ಅದೆಲ್ಲರಿಗೂ ಗೊತ್ತಿರ್ಲಿಕ್ಕಿಲ್ಲ. ಆದ್ರೆ ಅವ್ರು ದಡ್ರು ಅಂತ ನಾನು ಹೇಳಿಲ್ಲ, ಅಥವಾ ಅವ್ರು ಕಡಿಮೆ ಇದ್ದಾರೆ ಅಂತ ನಾನೇನು ಹೇಳಲಿಲ್ಲ. ಹೇಳಿದ ವಿಚಾರ ಈ ಒಂದ್ ನಿಮಿಷ ರೀ, ಅವರ ಉದ್ದೇಶ we must appreciate is. ನೀವು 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 ಬಹಳ ತಪ್ಪು ಮಾಡ್ತಾ ಇದ್ದೀರಿ ವಿರೋಧ ಪಕ್ಷದವರು.
ಆಯ್ತು ಲಂಬಾಣಿ ಅವರೇ, ನೀವೆಲ್ಲ ನೋಡಿ, ಈಗ ಫಸ್ಟ್ ಬಂದೆಲ್ಲ ಬುದ್ಧಿವಂತರ, ಯಾಕೆ ನೆಗಾಡ್ತೀರಿ?
ಅರೆ, ಅವರ ರಾಜ್ಯದ concern is a very much concern about the state. You should appreciate him.
ಏನಾಗಿದೆ?
ಇದು ಕಾಂಗ್ರೆಸ್ ಕಾಂಗ್ರೆಸ್ ಫೈಟು
ನಿಮ್ ಜವಾಬ್ದಾರಿ ಇಲ್ವಾ ನಿಮ್ಗೆ?
ಆಯ್ತು, ಇಲ್ಲಿಯ ಕಾಂಗ್ರೆಸ್ ಬಿಜೆಪಿ ಎಲ್ಲ
ದಿನ ಬೆಳಿಗ್ಗೆ ಆದ್ರೆ ಪೇಪರ್ ಬರುತ್ತೆ, ಬಿ ಆರ್ ಪಾಟೀಲ್
ತಮಾಷೆ ಮಾಡ್ತೀರಿ
ಶಾಸಕರೇ, ಆಯ್ತು, ನೀವು ಯಾಕೆ ಇದು ಮಾಡ್ತೀರಿ?
ವರ್ಸಸ್ ರಾಜಕಾಗೆ
ಅಲ್ಲ, ಟೆಕ್ನಿಕಲ್
ಇಲ್ಲಿ
ಮಾತಾಡೋದು.
ವಿಚಾರದಲ್ಲಿ ಅವರು ಯಾರು ತಪ್ಪಿದ್ರೆ ಹೇಳ್ರಪ್ಪ.
ಹುಷಾರಿರ್ಬೋದು ಅಷ್ಟೇ.
ಅವ್ರು ಅಂದದಕ್ಕೆ ಅಧ್ಯಕ್ಷರು ಯಾ ಇದರಲ್ಲಿ ನನ್ನ ನನ್ನ ಮಾತಿನಲ್ಲಿ ತಪ್ಪಿದ್ರೆ ಹೇಳಿ ಅಂದದಕ್ಕೆ ನಾನು ಅವ್ರಿಗೆ ಮಾಡಿದೆ. ಆದ್ರೆ ಅವ್ರ ಉದ್ದೇಶ ಸರಿದೆ ನೋಡಿ ಅಧ್ಯಕ್ಷರೇ. Intention is more important.
ಅಧ್ಯಕ್ಷರೇ, Point of order.
Intention intention is more important in law, every law.
ಅಧ್ಯಕ್ಷರೇ, Point of order.
Okay,
Basavaraj Reddy ಅವರು
ಅದಕ್ಕೆ ಶಿವಲಿಂಗೇಗೌಡರು ಸರಿಯಾಗಿ ಮಾತನಾಡಿದ್ದಾರೆ.
ಆಯ್ತು.
ಮಾತಾಡುವಾಗ ತೊಂದರೆ ಮಾಡ್ತಾ ಇದ್ದಾರೆ, ಅವರಿಗೆ ಕುಂಡ್ರಿಸುವಂತ.
ದಯವಿಟ್ಟು ನಿಮ್ಮ ಮಾತನ್ನ ಮುಂದುವರಿಸಿ.